ಆತ್ಮೀಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರೇ, ಮಹತ್ವದ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿ ಸಿ ಎಸ್ ಷಡಾಕ್ಷರಿ ಅವರು ಎರಡನೇ ಬಾರಿಗೆ ಮರು ಆಯ್ಕೆಯಾಗಿದ್ದಾರೆ. ಹಾಗಾಗಿ ರಾಜ್ಯ ಸರ್ಕಾರಿ ನೌಕರರ ಏನು ಏಳನೇ ವೇತನ ಆಯೋಗದ ರೂವಾರಿಯಾಗಿರುವಂಥ ಷಡಕ್ಷರಿಯವರು ಮುಂದಿನ ದಿನಮಾನಗಳಲ್ಲಿ, ಮುಂದಿನ ದಿನಗಳಲ್ಲಿ, ಕೆಲವೇ ತಿಂಗಳುಗಳಲ್ಲಿ ಕೆಲವೊಂದಿಷ್ಟು ಹೆಚ್ಚಿನ ಒಂದು ಬೇಡಿಕೆಗಳು, ಕೇಂದ್ರ ಮಾದರಿ ವೇತನ ಆಗಿರ್ಬೋದು ಅಥವಾ ಆರೋಗ್ಯ ಸಂಜೀವಿನಿ ಹತ್ತು ಪರ್ಸೆಂಟ್ ಏನು ಹೆಚ್ಚಿನ ಪೆನ್ಷನ್ ಆಗಿರ್ಬೋದು, ಜೊತೆಗೆ ಹಳೆಯ ಪಿಂಚಣಿ ಯೋಜನೆಗೆ ಸಂಬಂಧಿಸಿದಂತೆ ಏನೆಲ್ಲ ಭರವಸೆ ನೀಡಿದ್ದಾರೆ ಎಂಬುದರ ಬಗ್ಗೆ ಮಹತ್ವದ ಅಪ್ಡೇಟ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ದಯವಿಟ್ಟು ಮಾಹಿತಿಯನ್ನು ಸಂಪೂರ್ಣವಾಗಿ ಗಮನಿಸಿ. ನೀವು ನೋಡ್ತಾ ಇದ್ದೀರಾ ಷಡಕ್ಷರಿ ಅವರು ಟೂ ಪಾಯಿಂಟ್ ಜೀರೋ ಅಂತ. ರಾಜ್ಯ ಸರ್ಕಾರಿ ನೌಕರರ ಬೇಡಿಕೆ ಈಡೇರಿಕೆಗೆ ಷಡಕ್ಷರಿ ಅವರು ಸದಾ ಸಿದ್ಧ, ಮುಖ್ಯಮಂತ್ರಿಗಳ ಮನವರಿಕೆ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಕೆಲವೊಂದಿಷ್ಟು ಮಹತ್ವದ ಅಪ್ಡೇಟ್ಸ್ಗಳನ್ನು ತಿಳಿತಾ ಹೋಗೋಣ. ಒಂದನೇದಾಗಿ ಹತ್ತು ಪರ್ಸೆಂಟ್ದಷ್ಟು ಎಕ್ಸ್ಟ್ರಾ ಪೆನ್ಷನ್, ರಾಜ್ಯ ಪಿಂಚಣಿದಾರರಿಗೆ ಹತ್ತು ಪರ್ಸೆಂಟ್ದಷ್ಟು ಹೆಚ್ಚಿನ ಪಿಂಚಣಿಯನ್ನು ನೀಡುವುದಾಗಿ ರಾಜ್ಯ ಸರ್ಕಾರಕ್ಕೆ ಒತ್ತಡವನ್ನು ಹೇರ್ತಾ ಇದ್ದಾರೆ. ಎರಡನೆಯದಾಗಿ ಹಳೆಯ ಪಿಂಚಣಿ ಯೋಜನೆ, ನಾಲ್ಕು ಲಕ್ಷದಷ್ಟು ಏನು ರಾಜ್ಯದಲ್ಲಿ ಎನ್ ಪಿ ಎಸ್ ನೌಕರರಿದ್ದಾರೆ, ಅವರನ್ನು ಹಳೆಯ ಪಿಂಚಣಿ ಯೋಜನೆ ಅಡಿಯಲ್ಲಿ ತರೋದಕ್ಕೆ ಮುಂದಿನ ತಿಂಗಳುಗಳಲ್ಲಿ ಕೆಲವೊಂದಿಷ್ಟು ಎರಡು ಸಾವಿರದ ಇಪ್ಪತ್ತೈದರ ವರ್ಷದ ಒಳಗಡೆನೆ ಏನು ಮುಗಿಯೋ ಒಳಗಡೆಗೆ ಈ ಒಂದು ಯೋಜನೆಯು ಸಹ ಜಾರಿಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರದ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ. ಜೊತೆಗೆ ಕೇಂದ್ರ ಮಾದರಿ ವೇತನ, ಕೇಂದ್ರದಲ್ಲಿ ಎಂಟನೇ ವೇತನ ಆಯೋಗ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಕೇಂದ್ರದಲ್ಲಿ ನರೇಂದ್ರ ಮೋದಿಯವರು. ಹಾಗಾಗಿ ಕೇಂದ್ರ ರೀತಿಯಲ್ಲೇ ರಾಜ್ಯ ಸರ್ಕಾರಿ ನೌಕರರಿಗೂ ಸಹ ಎಂಟನೇ ವೇತನ ಆಯೋಗ ಒಂದು ನೀಡುವ ನಿಟ್ಟಿನಲ್ಲಿ ಒಂದು ಸರ್ಕಾರಕ್ಕೆ ಒಂದು ಒತ್ತಡವನ್ನು ಹೇರಿ ಕೇಂದ್ರ ಮಾದರಿಯಲ್ಲಿ ಬೇರೆ ಬೇರೆ ರಾಜ್ಯದಲ್ಲಿ ಜಾರಿಗೊಳಿಸಿರುವಂತೆ ಕರ್ನಾಟಕ ರಾಜ್ಯದಲ್ಲಿ ಸಹ ಜಾರಿಗೊಳಿಸುವುದಾಗಿ ಎರಡು ಸಾವಿರದ ಇಪ್ಪತ್ತಾರರ ಒಳಗಾಗಿ, ಅಂದರೆ ಹನ್ನೆರಡು ತಿಂಗಳುಗಳ ಕೌಂಟ್ ಡೌನನ್ನು ರೆಡಿ ಮಾಡಲಾಗಿದೆ. ಜೊತೆಗೆ ಆರೋಗ್ಯ ಸಂಜೀವಿನಿ ಯೋಜನೆ, ಸಂಪೂರ್ಣವಾಗಿ ಸಿದ್ಧಗೊಂಡಿರುವಂಥ ಆರೋಗ್ಯ ಸಂಜೀವಿನಿ ಯೋಜನೆ ಕೆಲವೊಂದಿಷ್ಟು ಸಾಫ್ಟ್ವೇರ್ ಏನು ಏನು ಅಡೆತಡೆಗಳಿಂದಾಗಿ ನಿಂತಿರುವಂಥದ್ದು, ಅದನ್ನು ಸಹ ಚಾಲ್ತಿ ಒಂದು ಮಾಡೋದಕ್ಕೆ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಲಾಗಿದೆ. ಪ್ರಮುಖ ನಾಲ್ಕು ಬೇಡಿಕೆಗಳನ್ನು ರಾಜ್ಯ ಸರ್ಕಾರಿ ನೌಕರರ ಪರವಾಗಿ ಸಂಘ ಈಗ ಮುಖ್ಯಮಂತ್ರಿ ಸಿದ್ದರಾಮಯ್ಯವರನ್ನು ಭೇಟಿ ಮಾಡಿ ಚರ್ಚೆಯನ್ನು ಮಾಡಲಾಗಿದ್ದು, ಕೆಲವೇ ದಿನಗಳಲ್ಲಿ ಎಲ್ಲವನ್ನು ಹಂತ ಹಂತವಾಗಿ ಬಗೆಹರಿಸುವ ಒಂದು ಪ್ರಬಲವಾದ ನಿರ್ಧಾರ ಸಂಘಕ್ಕೆ ಮುಖ್ಯಮಂತ್ರಿಗಳಿಂದ ತಿಳಿಸಲಾಗಿದೆ. ನಿಮಗೇನು ಅನಿಸುತ್ತೆ? ನಿಮ್ಮ ಒಂದು ಬೇಡಿಕೆಗಳು ಈಡೇರಿಕೆಗೆ ಷಡಕ್ಷರಿಯವರು ಪ್ರಮುಖ ಪಾತ್ರ ವಹಿಸುತ್ತಿದ್ದಾರಾ ಎಂಬ ನಿಮ್ಮ ಒಂದು ಅನಿಸಿಕೆ ಎಸ್ ಅಥವಾ ನೋ ಅಂತ ಕಮೆಂಟ್ಸಲ್ಲಿ ತಿಳಿಸಿ.